ಇನ್ನು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ನಡೆದಂಥ ಪರೀಕ್ಷೆಗಳು, ಆ ಪರೀಕ್ಷೆಯ ಅಕ್ರಮ ಅದು ಎಷ್ಟರ ಮಟ್ಟಿಗೆ ದೇಶಾದ್ಯಂತ ಸದ್ದು ಮಾಡೋದು ನೋಡಿದ್ವಿ. ಇವತ್ತು 545 PSI ನೇಮಕಾತಿಯ ಮರುಪರೀಕ್ಷೆ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಮರುಪರೀಕ್ಷೆ ಮಾಡಬೇಡಿ ಅಂತ ಪ್ರತಿಭಟನೆಯನ್ನು ಕೂಡ ಹಿಂದೆ ಮಾಡಿದ್ರು. 117 ಕೇಂದ್ರಗಳಲ್ಲಿ ನಡೀತಾ ಇದೆ. 54,000 ಅಭ್ಯರ್ಥಿಗಳು, ಹಳಬರು ಮತ್ತು ಹೊಸಬರು ಎಲ್ಲ ಸೇರಿಕೊಂಡು ಈ ಪರೀಕ್ಷೆನ ಬರೀತಾ ಇದ್ದಾರೆ. ನಿಜಕ್ಕೂ ಕೆಲವರು ವಂಚಿತರಾಗಿದ್ದಾರೆ ಪಾಪ. ಯಾಕಂದರೆ ಕೆಲವರಿಗೆ ಈ ಏಜೇ ಮುಗಿದೋಗ್ಬಿಡುತ್ತೇನೋ ಅನ್ನುವಂಥದ್ದು ಕೂಡ ಇತ್ತು. ಇದೆಲ್ಲವೂ ಕೂಡ ಈಗ ಸುತ್ತಮುತ್ತ ಭಾಗದಲ್ಲಿ ಎಲ್ಲೆಲ್ಲಿ ಪರೀಕ್ಷೆ ನಡೀತಾ ಇದೆ, 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ವಸ್ತ್ರ ಸಂಹಿತೆಯನ್ನು ಪಾಲಿಸಬೇಕು ಕಡ್ಡಾಯವಾಗಿ. ಸುತ್ತಮುತ್ತ ಜೆರಾಕ್ಸ್ ಶಾಪ್ಗಳು ಯಾವುದು ಕೂಡ ತೆಗೆದಿರಬಾರ್ದು. ಯಾರು ಒಳಗಡೆ ಹೋಗ್ತಿರುವಂಥವ್ರು ಬ್ಲೂಟೂತ್ ಆಗಲಿ, ಮೊಬೈಲ್ ಆಗಲಿ, ಸಂಬಂಧಪಟ್ಟಂಥ ಪರಿಕರಗಳನ್ನೆಲ್ಲವನ್ನೂ ಕೂಡ ಹೊರಗಡೆ ಇಟ್ಟು ಹೋಗಬೇಕು. ಹಿಂದಿನ ದೊಡ್ಡ ಅನುಭವ. ಯಾಕಂದರೆ ಏನೇನಾಯಿತು, ಏನು ಎತ್ತ, ಯಾರ್ಯಾರು ಬ್ಲೂಟೂತನ್ನು ಬಳಸಿ ಎಷ್ಟರ ಮಟ್ಟಿಗೆ ಪರೀಕ್ಷೆ ಬರೆದಿದ್ರು, ಎಷ್ಟರ ಮಟ್ಟಿಗೆ ಶೀಟ್ಗಳನ್ನೇ ಎಗರಿಸಿಬಿಟ್ಟಿದ್ರು, ಇದೆಲ್ಲದೂ ಕೂಡ ಗೊತ್ತಾಗಿತ್ತು. ಒಂದು ಲೆಕ್ಕದಲ್ಲಿ ಮುಜುಗರದ ಸಂಗತಿಯಾಗಿತ್ತು ಸರ್ಕಾರಕ್ಕೆ. ಅಂದು ಇಂದು ಅದರ ಮರುಪರೀಕ್ಷೆ ಇವತ್ತು ನಡೀತಾ ಇದೆ.